ಬಿರಣ ಒಂದು ಭಾರಿ ಸೈಜ್ ತಂದ ನೋಡ್ರಿ. ಬಿರಣ ಎಷ್ಟು ಬರ್ಬೋದು ರೀ ಮಟನ್ ಇದು?
ಐವತ್ತು ಕೆ ಜಿ ಮೇಲೆ ಐತೆ.
ಐವತ್ತು ಕೆ ಜಿ ಮೇಲೆ ಐತೆ ನೋಡ್ರಿ. ಭಾರಿ ತೂಕ ಐತೆ ಮರಿ.
ಎರಡಲ್ಲ ಐತಿ.
ಎರಡಲ್ಲೂ ಇಲ್ಲಿ ನೋಡ್ರಿ, ಇಲ್ಲಿ ಹೆಂಗೆ ಮೋಟ ಐತಿ, ಭಾರಿ ತೂಕ ಐತೆ ನೋಡ್ರಿ. ವ್ಯಾಪಾರ ಎಷ್ಟು ಹೇಳ್ತೀರಿ?
ಐವತ್ತೈದು ಆತಣ.
ಐವತ್ತೈದು ಸಾವಿರ ರೂಪಾಯಿ ಹೇಳತ್ತಾರ.
ನಲ್ವತ್ತು ಬಂದ್ರೆ ಕೊಡ್ತಾರೆ.
ನಲ್ವತ್ತು ಬಂದ್ರೆ ಕೊಡ್ತಾರಂತೆ. ಪ್ಯಾಟಿ ಇವತ್ತಿನ ಪ್ಯಾ ಭಾಳ ಡೌನ್ ಐತೆ ನೋಡ್ರಿ. ಖರೀದಿ ಮಾಡೋರಿಗೆ ಭಾಳ ಬೆಸ್ಟ್ ಐತಿ. ಏನಂತೀರಿ? ಖರೀದಿ ಮಾಡೋಕೆ ಚೆನ್ನಾಗೈತೆ ಏನು ಬೀರಣ? ಬೀರಣ ಬಿಸಿ ಅದ. ಬಿ ಖರೀದಿ ಮಾಡೋಕೆ ಭಾಳ ಚೆನ್ನಾಗೈತಿ ಇವತ್ತು ಪ್ಯಾಟಿ. ಹ್ಞೂ ಕಡೆ ಬೀರಣ ಫೋನ್ ಮಾತಾಡೋದಾರ. ಮೋಳೆ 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 ಭಾಳ ಬಂದ ನೋಡ್ರಿ ಬೀರಣ. ಹಾಂ, ಫೋನ್ ಅದೇ ಖರೀದಿ ಮಾಡೋಕೆ ಭಾಳ ಚೆನ್ನಾಗೈತಿ ಈಗ.
ಇವತ್ತು ಬಂದರಿಗೆ ಭಾರಿ ಚಲೋ ಇವತ್ತು.
ಯಾಕಂದ್ರೆ ಹ್ಞೂ ಭಾರಿ ಚೆನ್ನಾಗಿದೆ. ಯಾಕಂದ್ರೆ ಇಷ್ಟು ರೇಟ್ ಭಾಳ ಡೌನ್ ಇದಾವೆ.
ಹಾಂ, ಇವತ್ತು ವ್ಯಾಪಾರ ಭಾಳ ಚಲೋ ಐತಿ.
ಹ್ಞೂ ನೋಡು.
ಅದ ಇವ್ ನಮ್ಮ ಮಾವರು ಇವರು.
ಹ್ಞೂ
ಬರ್ರಿ.
ಫ್ರೆಂಡ್ಸ್, ಇವತ್ತು ರಾಣೆಬೆನ್ನೂರು ಮಾರ್ಕೆಟಿಗೆ ಬಂದೀವಿ ನೋಡ್ರಿ. ರಾಣೆಬೆನ್ನೂರು ಮಾರ್ಕೆಟ್ ಪ್ರತಿ ಭಾನುವಾರ ಬೆಳಗ್ಗೆ ಇರ್ತದೆ. ಅಶೋಕಣ ಅಂತ ನಾಲ್ಕಲ್ ಟಾಪು ಭಾರಿ ಐತೆ ನೋಡ್ರಿ. ಇಲ್ಲ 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 ಹೆಂಗೈತಲ್ಲ ಬೆಂಕಿ, ಸೈಜ್ ಲೆಂತ್ ಭಾರಿ ಚೆನ್ನಾಗಿದೆ ನೋಡ್ರಿ. ಎಷ್ಟು ಅಣ್ಣ ರೇಟ್ ಅದ? ನಲ್ವ ಏ ಹಂಗೆ ನಿಂತ್ಕೋಣ ಅಲ್ಲಿ. ನಲ್ವತ್ತೈದು ಸಾವಿರ ರೂಪಾಯಿ ಭಾರಿ ಐತೆ ನೋಡ್ರಿ. ನಮ್ಮ ಅಶೋಕಣ ಅಂತ ನೋಡ್ರಿ ಅದು. ಈಗ ಸದ್ಯಕ್ಕೆ ಅವರೇ ಕಿಂಗ್ ಇರೋದು ಈಗ. ಏ ಗಡ್ಡಿ ಗಿಡ್ಡಿ ಭಾರಿ ಚೆನ್ನಾಗಿದೆ ಅಣ್ಣ ಇದು. ಅಶೋಕಣ ಅದೆಷ್ಟು ರೀ ಅಣ್ಣ? ಬೀರಣ ಎಷ್ಟು ಅದ? ಎಷ್ಟು ಅದ ರೇಟ್? ನಲ್ವತ್ತಾರು ಸಾವಿರ ರೂಪಾಯಿ. ಮಟನ್ ಎಷ್ಟು ಬಡಿತೀರಿ ಇದು? ಚೀಪ್ ಆ್ಯಂಡ್ ಬೆಸ್ಟ್. ಹೌದು, ಓಪನ್. ಮಟನ್ ಮಟನ್ ಎಷ್ಟು ಬಡಿತೀರಿ?
ಅಣ್ಣ, ಇದು ಇದು
ಮಟನ್ ಎಷ್ಟು ಬಡಿದಾರ? ಏ ಬೀರಣ, ಮಟನ್ ಎಷ್ಟು ಬಡಿತೀರಿ? ಮಟನ್ ಎಷ್ಟು ಬಡಿದಿರಿ?
ನಲವತ್ತೈದು ಕೆ ಜಿ ಐತೆ ನೋಡಿ ಕಾಟ.
ಹೌದು, ಜಾಸ್ತಿ ಬಡಿದು ನಲ್ವ ಸುಳ್ಳು ಹೇಳಬಾರ್ದು, ಜಾಸ್ತಿ ಆಯ್ತು. ನಲ್ವತ್ತೈದು ಆರಾಮ್ ಮೇಲೆ ಬಡಿತು ನೋಡ್ರಿ. ಮಾರಿ
ಕೇಳ ಏಟು ಐತಿ?
ಭಾರಿ ಮೋಟ ಐತೆ ನೋಡ್ರಿ.
ಹತ್ತು ರೂಪಾಯಿ ಕೊಟ್ಟು ಕೇಳ.
ಆರಾಮ ನಿಮ್ದಾ? ಚೆನ್ನಾಗಿದೆ. ಎರಡಲ್ಲ ನಾಲ್ಕಲ್ಲ ಅಂತಾರೆ ಅದು?
ನಾಲ್ಕಲ್ ಇರ್ಬೇಕಣ್ಣ.
ನಾಲ್ಕಲ್ಲ ಮರಿ ಭಾಳ ಚೆನ್ನಾಗಿದೆ ನೋಡ್ರಿ ಇದು. ಠಾಕೂರ್ ತುಮಾರ ಜಿ ಡ್ಯಾನ್ಸಿಂಗ್ ಮಂಜಾ, ಡ್ಯಾನ್ಸಿಂಗ್ ಮಂಜಾ ಕೆತ್ತಾವ ತಿಸ್ಪೋಚೆ ಕೆತ್ತೆ ಛೇದಾತ ಆರಲ್ಲಿ ಮೂವತ್ತಾರು ಸಾವಿರ ರೂಪಾಯಿ ಹೇಳತ್ತಾರ ನೋಡ್ರಿ. ಕ್ಯಾ ನಾಮ್ ತುಮಾರ? ಹಾಂ, ಹಜರತ್ ಅಲಿ. ಅಬ್ಬಾ ಶೇರ ಖುದಾ ಅಲಿ ಮೌಲಾ.
ನಾಲ್ಕಲ್ಲು ದೊಡ್ಡ ಸೈಜ್,
ಮೂವತ್ತು ಸಾವಿರ ರೂಪಾಯಿ ಕೇಳಿದೇವೆ.
ನಲವತ್ತೈದು ಸಾವಿರ ರೂಪಾಯಿ ವ್ಯಾಪಾರ ಹೇಳತ್ತಾರ.
ಮೂವತ್ತು ಸಾವಿರ ಕೇಳಿದೇವೆ.
ಮೂವತ್ತು ಸಾವಿರ ರೂಪಾಯಿ ಕೇಳ ಇನ್ನು ನಮ್ಮನ್ನ ಇವ್ರು ಕೇಳದಾರ, ಸಿದ್ದಣ್ಣ ಕೊಡೋದಿಲ್ಲ. ಇದ್ರದ್ದು ವಿಡಿಯೋ ಇವತ್ತು ಹಾಕಿ ನೋಡಿ. ಆ್ಯಕ್ಚುಲಿ ನಿನ್ನೆ ಮಾಡಿದ್ದೆ, ಬ್ಯುಸಿ ಇದ್ದೆ, ಇಲ್ಲಿ ದುಗತಿದ್ದೆ ವಿಡಿಯೋ ಹಾಕಿಲ್ಲ ನಿನ್ನೆ, ಮಾರ್ಕೆಟಿಂದ ಹಾಕಿಲ್ಲ, ಮಾರ್ಕೆಟಿಂದ ವಿಡಿಯೋ ಈಗ ಬೆಳಗ್ಗೆ ಎದ್ದು ಎಡಿಟಿಂಗ್ ಮಾಡೀನಿ ನಾ ಐದೂರಿಗೆ, ಐದು ಎಡಿಟಿಂಗ್ ಮಾಡೀನಿ.
ಎರಡು ಅಟ್ಯಾಚ್ಮೆಂಟ್ ಹಾಕ್ಬಿಡು.
ಈಗ ಹತ್ತು ಗಂಟೆ ಆಯ್ತಾ, ಇನ್ನೂ ಒಂಬತ್ತು ಗಂಟೆ, ಒಂದು ಹತ್ತು ಗಂಟೆಗೆ ಹಾಕ್ತೀನಿ ನೋಡ್ರಿ. ಚೆನ್ನಾಗಿದೆ ನೋಡ್ರಿ ಮರಿ.
ಇವತ್ತು ಒಳ್ಳೊಳ್ಳೆ ಕುರಿ ಅದಾವ.
ಹೌದು, ಇವತ್ತು ಕುರಿ ಇದಾವು ಅಂದರೆ ವ್ಯಾಪಾರ ಇಲ್ಲ ನೋಡ್ರಿ.
ವ್ಯಾಪಾರ ಇಲ್ಲ. ದೊಡ್ಡ ದೊಡ್ಡ ಕುರಿಗಳು ಒಳ್ಳೊಳ್ಳೆ ಕುರಿ ಅದಾವು,
ನಾ ಸ್ಟಾರ್ಟಿಂಗ್ ವಿಡಿಯೋ ಒಳಗೆ ಅಂದೆ, ನಮ್ಮ ಸಿದ್ದಣ್ಣನ ಅದೇ ಅಂದಾರ ನೋಡ್ರಿ. ವ್ಯಾಪಾರ ತಗೊಳರಿ, ದೊಡ್ಡ ಕುರಿ ತಗೊಳರಿಗೆ ಈಸಿ ಇದಲ್ಲ.
ಒಳ್ಳೊಳ್ಳೆ ಕುರಿ ಅದಾವು, ದೊಡ್ಡ ದೊಡ್ಡ ಕುರಿ ಅದಾವು, ವ್ಯಾಪಾರ ಇಲ್ಲ. ಸ್ವಲ್ಪ ಮಾಲ್ ಇದ್ರೆ ಒಳ್ಳೊಳ್ಳೆ ಕುರಿ ಅದಾವು.
ಹ್ಞೂ ಇವತ್ತು ಸ್ವಲ್ಪ ಮಾಲಿದ್ರು ಒಳ್ಳೊಳ್ಳೆ ಕುರಿ ಬಂದವು. ಹೌದು,
ಎಲ್ಲ ದೊಡ್ಡ ದೊಡ್ಡವ ಇರೋದು ಇವತ್ತು.
ದೊಡ್ಡ ದೊಡ್ಡ ಎಷ್ಟೈತಲ್ರಿ ಮಟನ್ ಎಷ್ಟು ಬರ್ತೈತಿ ರೀ ಸಿದ್ದಣ್ಣ ಇದು?
ಹಾ, ಇದೊಂದು ಐವತ್ತು ಕೆ ಜಿ ಐತಿ.
ಐವತ್ತು ಕೆ ಜಿ ಆರಾಮ್ ಬರ್ತೈತಿ ನೋಡ್ರಿ, ಕಣ್ಣು ಮುಚ್ಚಿ ಬರ್ತೈತಿ.
ಐತೆ ಅದು ನಾಲ್ಕಲ್ಲಾಗ.
ನಾಲ್ಕು ಕಲ್ಲೊಳಗೈತಿ, ಐವತ್ತು ಕೆ ಜಿ. ನಿಮ್ದೇನ್ರಿ ಇದು? ಎಷ್ಟು ರೇಟ್ ಇದು?
ಎಂಟಲ್ಲ.
ರೇಟ್
ರೇಟ್ ಐವತ್ತು ಸಾವಿರ ಹೇಳ್ತಾರೆ.
ಐವತ್ತು ಸಾವಿರ ರೂಪಾಯಿ ಎಂಟಲ್ಲ. ಏನು ಹೆಸರು ನಿಮ್ಮದು?
ನಂದೀಶ್ ಅಂತ.
ನಂದೀಜ. ಪರ್ಸನಲ್ ನೋಡಿದು ಆಕಾಶಿ ಎಷ್ಟು ಆಕಾಶಿ? ಹಾಂ, ನಲ್ವತ್ತೆಂಟು ಸಾವಿರ ರೂಪಾಯಿ ಭಾರಿ ಐತೆ ನೋಡ್ರಿ ತೂಕ.
ನಲ್ವತ್ತೆಂಟು.
ಬರ್ಸಣದ ವ್ಯಾಪಾರ ಆಯ್ತು ನೋಡ್ರಿ ಇಲ್ಲಿ.
ಮತ್ತೆ ಇಲ್ಲೇ ಅದಾವ ಇದ್ರಿಗೆ ನಲ್ವತ್ತೆರಡು.
ಎಷ್ಟಂತ ಎಷ್ಟು ಕೇಳದಾರ
ನಲ್ವತ್ತೆರಡು ಸಾವಿರ ಕೇಳ್ತಾರೆ.
ಅವರು? ನಲ್ವತ್ತೆರಡಿಗೆ
ನಲ್ವತ್ತೆರಡಕ್ಕೆ ಅವ್ರು ಅವರು ನಲ್ವತ್ತೈದು, ಇವ್ರು ನಲ್ವತ್ತು ಸಾವಿರ ಕೇಳ್ತಾರೆ.
ನಲ್ವತ್ತು ಸಾವಿರ ರೂಪಾಯಿ ಕೇಳದಾರ ಅಣ್ಣಾರ.
ಏನ ಮಂಜಣ್ಣ
ಮರಿ ಭಾರಿ ಐತೆ ನೋಡ್ರಿ, ಭಾರಿ ತೂಕ ಐತಿ ಇಲ್ಲ
ಹೇಳಿದ್ದೈತಪ್ಪ ಅಂತ ಹೋಗಿ ಹೋಗ್ರಿ ನಾನು.
ನೋಡಿ ಹೋಗಿ ಕೊಡೋಣ, ಅವ್ರು ಬೇರೆ ಅಲ್ಲ.
ಏಣ ನಲ್ವತ್ತೈದು ಕೊಡಂಗ.
ಹೆಂಗೈತೆ ನೋಡ್ರಿ ಮರಿ ಭಾರಿ ಒಳ್ಳೊಳ್ಳೆ ಮರಿ ಬಂದಾವ ಇವತ್ತು. ನಮ್ಮ ಸಿದ್ದಣ್ಣ ಅಂದ್ರಲ್ಲ, ಇಲ್ಲಿ ನೋಡ್ರಿ ಒಳ್ಳೊಳ್ಳೆ ಮರಿ ಬಂದಾವ. ಹೆಂಗೆ ಅದು ನೋಡ್ರಿ ಹೆಂಗೈತಿ, ಇದು ನೋಡ್ರಿ ಹೆಂಗೈತಿ. ಮರಿ ಕಡಿಮೆ ಬಂದ್ರೆ ಒಳ್ಳೊಳ್ಳೆ ಮರಿ ಬಂದಾವ. ಇದು ನೋಡ್ರಿ ಹೆಂಗೈತಿ ಮರಿ. ನಾಲ್ಕಲ್ಲೇನ್ರಿ? ಆರಲ್ಲ, ನಾಲ್ಕು ಆರಲ್ಲ ನೋಡ್ರಿ. ಎಷ್ಟು ವ್ಯಾಪಾರ ಇದು? ನಲ್ವತ್ತೈದು. ಮರಿ ಸೈಜ್ ಭಾರಿ ಐತೆ ನೋಡ್ರಿ, ದೊಡ್ಡ ಸೈಜ್ ಐತಿ. ಯಾವ ರೀ ಯಜಮಾನ್ರೆ? ಕಮ್ದೋಡು. ನಮ್ಮ ಸಿದ್ಧ ಏನಾಗ್ಬೇಕು ನಿಮಗೆ? ಅವ ಬರ್ತಾನಲ್ಲ. ಹಾಂ, ಹೌದೇನ್ರಿ? ಅದಕ್ಕೆ ನಿಮ್ದು ಅವ್ರದ್ದು ಸೇಪ್ ಹಂಗೆ ಐತೆ. ಹೌದು ಹೌದು ತಗೊಳ್ರಿ, ಭಾರಿ ಸೈಜ್ ಐತೆ ನೋಡ್ರಿ.
ಆಕಳನು ಬಂದವು. ಬರ್ರಿ, ದೊಡ್ಡ ದೊಡ್ಡ ಮೊದಲ ಕುರಿ ತೋರಿಸ್ತೀನಿ ನಿಮಗೆ. ಯಜಮಾನ್ರಿ, ನೀವು ವಿಡಿಯೋ ಒಳಗೆ ಬರಕ್ಕೆ ಏನೇನು ಮಾಡ್ತೀವಿ ನೋಡ್ರಲ್ಲ.
ಕಾಲ್ ಕೆ ಜಿ.
ಇದು ಬರೀ ಚೆನ್ನಾಗಿ ನೋಡ್ರಿ.
ಮುಂದಿನ ಅಷ್ಟು ಹೇಳ್ದಂಗ.
ಏ ಹನುಮಂತಣ್ಣ, ಸ್ವಲ್ಪ ಜೋರಾಗಿ ಹೇಳ್ರಿ
ನೀ ಅಲ್ಲಿ ಹೋಗೋಣ, ಅಲ್ಲಿ ಮುಂದೆ ಹೋಗ.
ಸ್ವಲ್ಪ. ಸರಿ ಇಲ್ಲ, ನಿಮ್ದು ಕೆಲಸನೇ ಇಲ್ಲ, ಯೂಟ್ಯೂಬ್ ಒಳಗೆ ತೋರ್ಸೋಣ ಅಂತ.
ಏನ್ ಸಮಸ್ಯೆ ಅಂತ ಕೇಳ್ರಿ.
ಏನ್ರಿ ಹನುಮಂತಣ್ಣ, ಏನು ಸಮಸ್ಯೆ ಇದೆ?
ಆಯ್ತು ಆಯ್ತು, ಇಬ್ರು ಹಿಂಗ ಮಾಡೋಣ, ಎಲ್ಲ ಹೊಂದಾಣಿಕೆ ಮಾಡ್ತೀನಿ.
ಈಗ
ಈಗ ಎಲ್ಲ ಈಗ ಸಿಗದೆ ಒಂದು ಭಾನುವಾರ ಅಷ್ಟೇ ಬರ್ತೀರಲ್ಲ.
ಈಗ ಒಂದ್ ರೌಂಡ್ ಹೇಳ್ಬೇಕು ಬಂದ್ಬಿಡ್ರಿ.
ಹನುಮಂತಣ್ಣ, ಏನ್ರಿ ಇದು? ಬರ್ರಿ ಇಲ್ಲಿ. ಏನು ಹೇಳ್ರಿ ಅಣ್ಣ?
ಅಲ್ರಿ, ಒಟ್ಟ ಕಾಲ್ ಇದಾಕಟ್ಟೆ ಅನುಕೂಲ ಕಟ್ಟೆ,
ಆ ಇಲ್ಲಿ ಇರಬಾರ್ದು ಅಂತ ಹೇಳತ್ತೀರಿ.
ಏ ಇಲ್ಲಿ ಆಕಳ ಪಾಟ ಆಯ್ತವಲ್ರಿ ಕುರಿಗೆ, ಹಂಗಾಗಿ ಅದಕ್ಕ ಒದ್ದು ಬಿಡ್ತಾವಂತಂದ.
ಹೌದು ಹೌದು, ಆಕಳ ಆಯ್ತು, ಹೊಡ್ತಾ ಬೀಳ್ತಾವಂತ. ಓಕೆ
ಎಲ್ಲದಾಗ ಹೇಳ್ಬೇಕು ನೀವು.
ಓಕೆ. ಏನು ಹೇಳತ್ತಾರ ಅಂದ್ರೆ ಆಕಳ ಮಾರ್ಕೆಟ್ ಎಲ್ಲ ಆ ಕಡೆ ಶಿಫ್ಟ್ ಮಾಡ್ರಿ, ಕುರಿಗೆ ಬಿಡ್ರಿ ಅನ್ನತ್ತಾರ. ಏ ಬಿಡ, ಅದು ಗೇರ್ ಬಿಡ. ಹಾಂ,
ಕಾಲ ಕೈ ಮುರಿಯಾಕತ್ ಬಿಟ್ಟವ, ಹಂಗಾಗಿ ಹತ್ತಾಗ ಹಾಕ್ರಿ ಅಂತ.
ಹೌದು ಹೌದು ಹೌದು. ಅವ್ರು ಯಾರವ್ರು?
ಅವ್ರ A P M C ರೀ ಅವ್ರು.
A P M sir. Okay, A P M ಸರ್ಗೆ ಹೇಳತ್ತಾರ ನೋಡಿ, ರಿಕ್ವೆಸ್ಟ್ ಮಾಡ್ಕೊಳತ್ತಾರ ಎಲ್ಲಾರು. ಮಳೆ ನಿಮ್ದೇ ಇದು ಎಷ್ಟಲ್ಲ? ನಾಲ್ಕಲ್ಲ ಆರಲ್ಲ? ರೇಟ್ ನಲ್ವತ್ತಾರು ಸಾವಿರ ರೂಪಾಯಿ. ಹೈಟ್ ಲೆಂತ್ ಭಾಳ ಚೆನ್ನಾಗಿದೆ ನೋಡ್ರಿ, ಹಿಂಗೆ ಲೆಂತ್ ಭಾಳ ಚೆನ್ನಾಗಿದೆ. ಯಜಮಾನ್ರಿ, ನೀವು ಹೇಳಕ್ ಬಿಟ್ಟು ಸುಮ್ಮನೆ ನಿಂತ್ಕೊಂಡಿರಲ್ರಿ. ನೀವು ಹೇಳಿರಿಲ್ರಿ? ನೀವು ಹೇಳಿರ? ಓಕೆ, ಹೇಳಿರಿ, ಶಿಫ್ಟ್ ಮಾಡ್ರಿ ಅಂತ ಹೇಳಿರ. ಓಕೆ. ಜ ಕುರಿ ಮಾರ್ಕೆಟ್ ಏನಪ್ಪ ಅಂದರೆ ಆಕಳ ಮಾರ್ಕೆಟ್ ಎಲ್ಲ ಆ ಕಡೆ ಶಿಫ್ಟ್ ಮಾಡೋಣ ಅಂತ ಹೇಳತ್ತಾರ ಅವರು.
ಈ ತೂಕನ ಬರ್ತದೆ, ಮೋಟ ಹತ್ತದಲ್ಲ ಅದ, ಇದು ಸ್ವಲ್ಪ ಮೋಟ ಹತ್ತೈತಿ.
ಇದೆಷ್ಟಣ್ಣ ರೇಟು?
ಹ್ಞೂ ನಲ್ವತ್ತೈದು ಐತಣ್ಣ, ನಾಲ್ಕಲ್ಲ ಐತಿ ನೋಡಿ ಜಸ್ಟ್.
ನಲ್ವತ್ತು ಸಾವಿರ ರೂಪಾಯಿ. ಅದು ಹ್ಞೂ ಇದು ಎಷ್ಟು?
ನಮ್ದಲ್ರಿ, ಎರಡಲ್ಲ, ನಲ್ವತ್ತಾರು ಇದು.
ಇದು ಎಷ್ಟಣ್ಣ? ನಲ್ವತ್ತಾರು.
ಎಷ್ಟು ಕರೆಕ್ಟ್ ಹೇಳ್ರಣ್ಣ, ನಾ ಬೇಜಾರಾಗೋದಿಲ್ಲ.
ಅಲ್ಲೋಜಿ ಪಡಿಗಿಡಿಂಗೆ
ಮೂರಕ್ಕೆ ಮೂರಣ್ಣ.
ಮೂರಕ್ಕೆ ಮೂರು ಐವತ್ತೈದಕ್ಕೆ ಕೇಳಾರ. ನಿಮ್ದು ನಿಮ್ದು
ನಂದಣ್ಣ ಅರವತ್ನಾಲ್ಕು.
ಅರವತ್ನಾಲ್ಕು ಐವತ್ತೈದು. ವ್ಯಾಪಾರ ಇನ್ನು ಆಗ್ಬೇಕದು, ಹೆಚ್ಚು ಕಡಿಮೆ ಕೇಳದಾರ. ಒಂದು ಏನೇನು ರೇಟ್ ರೀ ಅಣ್ಣ ರೀ ಒಂದೊಂದು?
ಗಿಡಕ್ಕಿಂತ ಅದಕ್ಕೆ ಕಳೆದ ಇಪ್ಪತ್ತೆರಡು ಹಂಗೆ ಅಣ್ಣ.
ಇಪ್ಪತ್ತೆರಡು ಸಾವಿರ ರೂಪಾಯಿ ಹೇಳತ್ತಾರ. ಅದ್ರೊಳಗೆ ಹೆಚ್ಚು ಕಡಿಮೆ ಮಾಡ್ತಾರೆ ನೋಡಿ. ಮುಂದೆ ಬಂದು ಮುಂದೆ ಬಂದರೆ ಹೆಚ್ಚು ಕಡಿಮೆ ಆಗ್ತಾವು.
ಹ್ಞೂ ಅಣ್ಣ, ಹಾಕತ್ತಣ್ಣ
ಫಾರಮ್ ತಡ್ರಿ ಒಂದು ನಿಮಿಷ.
ಹಾಕತ್ತಣ್ಣ.
ಫಾರ್ಮ್ ಒಳಗೆ ಫಾರ್ಮ್ ಒಳಗೆ ಯಾರ ಸಾಕೋದಿದ್ರೆ ಈ ಇಂಥವು ಮರಿ ತೊಗೊಂಡೋಗಿ ಸಾಕ್ಬೋದು ನೋಡ್ರಿ, ಹೆಚ್ಚು ಕಡಿಮೆ ಮಾಡ್ತಾರೆ. ಏನು ಹೆಸರು ನಿಮ್ಮದು?
ಬೀಳಪ್ಪಣ್ಣ, ರಾಣೆಮನ್ರು,
ದಿಳಪ್ಪ. ಯಾವ ಊರು? ರಾಣಿಂದ್ರ ನೋಡ್ರಿ. ಯಾವ ಯಾವ ಪೇಟೆ ಹೋಗ್ತೀರಿ ನೀವು?
ಹಾವೇರಿ, ರಾಣೆಮ, ಇದು ಶಿಕಾರಿಪುರ, ಹರಿಹರ ಹೋಗೋಣ.
ಹಾಂ, ಹರಿಹರ ಹೋಗ್ತೀರಿ? ಹರಿಹರ, ಓಕೆ ಓಕೆ. ಯಾರ ಪೇಟೆ ನಮ್ಮ ಸೈಡ್ ಫಾರ್ಮರು ಇದ್ರೆ ಒಯ್ಬೋದು ನೋಡ್ರಿ. ಇಪ್ಪತ್ತೆರಡು ಸಾವಿರ ಹೇಳ್ತಾರೆ, ಹೆಚ್ಚು ಕಡಿಮೆ ಮಾಡ್ತಾರೆ. ಇವು ಇವು ಮಗನ ಹಳೆಯ.
ಹಳೆಯ
ಓಕೆ, ಇಪ್ಪತ್ತೆರಡು ಸಾವಿರ ರೂಪಾಯಿ ಫೈ ಫೈನಲ್.
ಆಂಟಲು
ಮರಿ ಗಟ್ಟಿ ಮರಿ ಮರಿ ಗಟ್ಟಿ ನೋಡ್ರಿ.
ನೋಡ ಇಮ್ರಾನ್ ಅಣ್ಣ, ಎರಡು ಕಮ್ಮಿ ಒಯ್ಬೇಡ ಇಮ್ರಾನ್ ಅಣ್ಣ.
ಒಂದು ನಲ್ವತ್ತು ನಲ್ವತ್ತೈದು ಕೆ ಜಿ ಜಿಂದ ಬರ್ತಾವೆ ನೋಡ್ರಿ. ಓಕೆ, ಅದು ನೋಡ್ರಿ ಹೆಂಗೆ ಕಾಣೈತೆ ಮರಿ, ಭಾರಿ ಸಾಲಿಡ್ ಕಾಣೈತೆ ನೋಡ್ರಿ ಮರಿ. ಹಾಂ ಹಾಂ, ಎಷ್ಟಪ್ಪ ರಜೆ ಇದು?
ಇಪ್ಪತ್ತು ಸಾವಿರ ಆಯ್ತು.
ಇಪ್ಪತ್ತು ಸಾವಿರ ರೂಪಾಯಿ. ಮರಿ ಗುರಿ ಚೆನ್ನಾಗಿದೆ. ಇದು ಹೈಡ್ಲೈನ್ ಚೆನ್ನಾಗಿದೆ. ಇದು ಎಷ್ಟಿದೆ? ಹಾಂ, ಇಪ್ಪತ್ನಾಲ್ಕು ಸಾವಿರ ರೂಪಾಯಿ. ಇದು ಹೈಡ್ಲೈನ್ ಚೆನ್ನಾಗಿದೆ ನೋಡ್ರಿ. ಸಾಕಕ್ಕೆ ಚೆನ್ನಾಗೈತೆ, ಸಾಕೋ ಮರಿ ಚೆನ್ನಾಗಿದಾವೆ ಇವು ಎರಡು. ಅದು ಬರೀ ನೋಡ್ರಿ ಹೆಂಗೈತಿ.
हो जाएगा वाले सिरसी एक जी प्लास्टिक की पैंट है, प्लास्टिक पैंट रेडी है ना?
जमा कटिंग कर दी बोल को प्लास्टिक पैंट पहले ना सर।
हो क्या?
देखो Nature lover से छमे इसे यहाँ सिरसी को हाँ, पूरा तुम्हारा देखो अभी तुम्हारा एक यूट्यूब का एक चैनल में हमें छोड़ते नहीं।
हो जी नहीं छोड़ दे।
सिरसी में है सो मैक्सिमम ऐसे यूट्यूबर्स पूरे हैं सब, तो ज़्यादातर तुम्हें से मैक्सिमम हम बोल नेचुरल माशाल्लाह बहुत अच्छा है।
हम्म माशाल्लाह माशाल्लाह, बहुत अच्छा।
ಕುರಿಗಳಿಗೆ ಕುರಿಗಳಿಗೋಸ್ಕರ ಕುರಿಗೋಸ್ಕರನೇ ಆಗಿರುವಂಥ ಇಲ್ಲಿ ಇದು ಇದು ಯೂಟ್ಯೂಬ್ ಚಾನಲ್ ಇದು.
ಯೂಟ್ಯೂಬ್ ಚಾನಲ್ ಓಕೆ, ನಾನೇ ಅಂದೆ ನೋಡಿರಿ.
ಇದಕ್ಕೆ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಇದು ಮಾಡಿ, ಯಾಕಂದ್ರೆ ಅದು ತುಂಬಾ ಒಳ್ಳೆ Channel ಇದು, ಎಲ್ರಿಗೂ ಸ್ವಲ್ಪ ಒಳ್ಳೆ ಸಪೋರ್ಟ್ ಮಾಡುತ್ತೆ.
Thank you thank you thank you so much. Okay
ಯಾಕಂದ್ರೆ ಇದು ಡೈಲಿ ಒಂದು ಚಾನಲ್ ಬಿಡಲ್ಲ ನಾವು.
thank you.
ಎಲ್ರಿಗೆ ನೋಡಿ ಇಪ್ಪತ್ತೈದು ಇಪ್ಪತ್ತೈದು ಮಟ ಕೇಳ್ತಿದ್ದೆ ನಾನು, ಎಷ್ಟು ಕೇಳ್ದೆ
ಪರವಾಗಿಲ್ಲ ನೋಡ್ರಿ,
ಮೂವತ್ತೊಂದು ಕೊಡ ಅಂದೆ ನಾನು.
ಕಡಿಮೆ ಹೇಳಿ ನಾನು ನಿಂಗೆ ನಾನು. ಯಾಕಂದ್ರೆ ಇಲ್ಲಿ ನೋಡ್ರಿ ಇವ್ರ ಚಾನಲ್ ನೋಡ್ಕೊಂಡೆ ನಾನು
ಏ ಸರ ಹೇಳ್ರಿ,
ಕೊಡ
ಬರ್ತಾ ಇದ್ದು, ಇವ್ರ ಚಾನಲ್ ನೋಡ್ಕೊಂಡೆ ತುಂಬಾ ಬರ್ತಾ ಇದ್ದು ನಾನು, ಮತ್ತೆ ಬೇರೆ
ಆಯ್ತು ರೀ. ಹೇಳ ಹೇಳ ಮೂವತ್ತು ನಾನು ಇಪ್ಪತ್ತೇಳು ಅಂತ
ಎಷ್ಟಾದ?
ಅಂತಿಲ್ಲ.
ಇಪ್ಪತ್ತೇಳು ಕೊಟ್ರ ಮೂವತ್ತೊಂದು ಮೂವತ್ತೊಂದು ಕೊಡಪ್ಪ ಅಂದಾನೆ.
ಇಪ್ಪತ್ತು ಎಲ್ಲಿ ಕೊಣ? ಇಲ್ಲ ಇಪ್ಪತ್ತೇಳು
ಇಲ್ಲ ಬೆಟ್ಟಲ್ಲ ಇಪ್ಪತ್ತೇಳು ಅಂತ. ಅಯ್ಯೋ ಎರಡು
ಜೋಡಿ.
ಬಿಡು ಹೇಳ್ತೀನಿ ಬಿಡು ಹೇಳ್ತೀನಿ ಇಪ್ಪತ್ತೇಳು ಹಂಗೆ.
ತಗೊಂಬರ್ರಿ. ಇಲ್ಲ ಬರ್ರಿ ಹೇಳಿ
ಯಾಕಂದ್ರೆ ಇದು ಕಡಿಮೆ ಬಾಯ್ ಕಡಿಮೆ ಹೇಳಿ ನಾನು ಹೇಳ್ತೀನಿ ಹೇಳ್ತೀನಿ ನೋಡು ಹೇಳ್ತೀನಿ ಬಿಡು ಹೇಳ್ತೀನಿ
ಎಲ್ಲಿ ಕೊಣ? ಎಲ್ಲಿ ಕೊಣ?
ಅಯ್ಯಪ್ಪ,
ಬಿಡು ಹೇಳ್ತೀನಿ ಬಿಡು ನೋಡು ನಾ ಹೇಳ್ತೀನಿ
ಎಲ್ಲಿ ಎಲ್ಲಿ ಕೊಡ್ರಿ, ಎಲ್ಲಿ ಕೊಡ್ರಿ, ಎಲ್ಲಿ ಕೊಡ್ರಿ?
ಏ ಅವ್ರ ಹಂಗ ಅವ್ರ ಅಂತ ಹೇಳ
ಯಾ ಹಂಗೆ ಇದು ಮಾಡಲ್ಲ.
ಬಿಡು ಹೇಳ್ತೀನಿ ಮಾರ್ತೀನಿ ಬಿಡು ಹೇಳ್ತೀನಿ
ಏನ್ರಿ ಸರ್
ಈ ಟೈಮ್ ಮಧ್ಯ ಹೇಳಕ್ ಹೋದ್ರೆ ನೋಡ್ರಿ, ಹಂಗೆ ಮಧ್ಯಾಗ ಹೋದ್ರೆ ಅದು ದಳ ಅಂತಾರೆ. ಇವ್ರು ನೋಡ್ರಿ ವ್ಯಾಪಾರಸ್ಥರು ಪಾಪ, ಇವ್ರು ದಲಾಲ ಅಂತಾರೆ.
ನಮಗೆ ದಲ್ಲಾಡ್ರ ಅಂತ
ಈಗ ಮಧ್ಯ ಹೇಳಕ್ ಹೋದ್ರೆ ಹಂಗೆ ತಿಳ್ಕಂದ್ರೆ ಯಾರ ಇರ್ಲಿ, ಮಧ್ಯ ಹೇಳಕ್ ಹೋದ್ರೆ ಅವು ಎಲ್ಲ ವ್ಯಾಪಾರಸ್ಥರು ಏನ್ ಮಾಡ್ತಾರೆ ಅಂದ್ರೆ ಹತ್ರ ಐತಲ್ಲ ಏನೋ ಒಂದ್ ನೂರ್ ಇನ್ನೂರು ಹೇಳಿ ಅದು ವೈರಪ್ಪ ಅಂತ ಹೇಳಕ್ ಬರ್ತಾರೆ ಅಷ್ಟೇ.
ನಿಂಗಲ್ಲಪ್ಪ ಅಂತ ಐನೂರು ರೂಪಾಯಿ ಕಳ್ಸ.
ಹಾ ಹೌದು.
ಸುಮ್ಮನೆ
ನೀವು ಚಲೋ ಮರಿ ಬಿದ್ರಿ, ನೀವು ಕೆಂದ್ ಮರಿ ಬಿಟ್ಟಿರಿ.
ಇಪ್ಪತ್ತೇಳಿಗೆ ಆಯ್ತು ನೋಡ್ರಿ, ಪರವಾಗಿಲ್ಲ. ठीक है, शुक्रिया भाई तुम्हारा, बहुत बहुत शुक्रिया तुम्हारा. ಹ್ಞೂ
ಏ ಆ ಲೆಕ್ಕ ಬರಲ್ಲ ಇಲ್ಲಲ್ಲ.
ಇಲ್ಲ ಹಿಡ್ಕಣ, ಏಳು ಏಳು ಮೇಲೆ ಆಗ್ಬಾರ್ದು, ಮರಿ ಆಯ್ತು
ಬಿಡಿ ಹೇಳ್ತೀನಿ ಚಾನಲ್ ಟಿವಿಯಲ್ಲಿ ಬರಾಕತ್ತಿ ಸಣ್ಣ ಇಲ್ಲಿ ಟಿವಿಯಲ್ಲಿ
ಇಲ್ರಿ ಇಲ್ರಿ.
ಹಿಡ್ಕ, ಏಳು ಏಳು ಆಗ್ಬಾರ್ದು.
ಬರಾಕತ್ತಿ ಟಿವಿ ಬಂದಿದ್ದೆ ಇಲ್ಲಿ ಚಾನಲ್ ಬಂದಿದ್ದೆ ನೋಡು, ನಾ ಬಂದಿದ್ದೆ ಅಂದ್ರೆ ಗೊತ್ತಾ?
ಮೂವತ್ತು ಕೊಡ್ರಿ. ಏ ಸರ್ ಮೂವತ್ತು ಕೊಡ್ರಿ ಅವ್ರಿ ಸರ್.
ಇಲ್ಲ
ಬೇಡ,
ಇಲ್ರಿ, ಏ ಇಲ್ಲಪ್ಪ ಬರಲ್ಲ.
ಬಿಡಿ ಬಿಡ
ಏನ ಮಾಡ್ಕೊಳ್ರಿ ನೀವು. ಅವ್ರು ಹೇಳ್ತಾರೆ ಹೇಳ ಏ ಭಾಳ ಚೆನ್ನಾಗಿ ಅಂದ್ರೆ ಇದು ಚೆನ್ನಾಗಿ ನೋಡು ಮರಿ ಇದು. ಎಷ್ಟು ಇದೆ ರೇಟ?
ಹೇಳ್ರಿ.
ಮೂವತ್ತೆರಡು. ಎರಡಲ್ಲ? ಯಾವ ರೀ? ಸಾಕಿ ಮೈ ಮೈ ರೈತರ ಮರಿ ನೋಡ್ರಿ ಅದು. ಅವರೇ ಮನೆಯೊಳಗೆ ಮಾ ಮೇಸಿ ಬಂದಾರ ಮರ. ಮರಿ ಗುರಿ ಏನ್ರಿ ಇದು? ಏ ಹಲ್ ಬೇಡ ಹಲ್ ಬೇಡ ಹಲ್ ಬೇಡ. ಎಷ್ಟು ರೀ ರೇಟ್? ಇಪ್ಪತ್ತೆಂಟು ಸಾವಿರ ರೂಪಾಯಿ. ಯಾವ ಊರ್ದು ರೀ? ನಿಮ್ದು ಏನು ಹೆಸರು ನಿಮ್ಮದು? ಚಿನ್ನು ವಿಷ್ಣು. ಓಕೆ ವಿಷ್ಣು. ಓಕೆ.
ಅದು ನೋಡ್ರಿ ಹೆಂಗೈತಲ್ಲ, ಅರವತ್ತೈದು ಸಾವಿರ ರೂಪಾಯಿ ಅದಾರ ನೋಡ್ರಿ ಆ ಮರಿ. ಎಂಟಲ್ಲ ಅದು, ಅರವತ್ತೈದು ಸಾವಿರ ರೂಪಾಯಿ ಅದಾರ. केता जी मुगाम बोया वो जी और फिर गए तुम्हें यहाँ वहां से यहाँ, यहाँ से वहां फिर रहे ना जी तुम्हें. ವ್ಯಾಪಾರ ನೈ, ವ್ಯಾಪಾರ ಇಲ್ಲ, ತಂಡ ವ್ಯಾಪಾರ ಡೌನ್ ತಂಡ. ಫ್ರೆಂಡ್ಸ್, ದೊಡ್ಡ ಟಗರಿಂದ ಇಷ್ಟ ಆಗೈತೆ ನೋಡ್ರಿ ಇವತ್ತಿಂದ. ಇವತ್ತಿನ ವಿಡಿಯೋ ಎಷ್ಟೇ ಇದೆ. ಇವತ್ತಿನ ವಿಡಿಯೋ ಹೆಂಗೆ ಕಾಣಿಸ್ತಂಗೆ ಕಮೆಂಟ್ ಹೊಡ್ರಂಗೆ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾನೆ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಂಗೆ ಕಮೆಂಟ್ ಮಾಡಿರಿ ಯಾರ್ಯಾರು ಫಸ್ಟ್ ಟೈಮ್. ಇನ್ನೊಂದು ತಡ್ರಿ, ಇಲ್ಲ ಅಣ್ಣದ ಆದಿದ್ದೆ ಅಣ್ಣ ಎಷ್ಟೇ ಆಯ್ತು ಗೊತ್ತಿಲ್ಲ. ಇಪ್ಪತ್ತೇಳುವರೆಗೆ ಕೊಟ್ಟಿದ್ರು. ಎಷ್ಟೇ ಆಯ್ತು ಅಂದ್ರೆ ರಾಜ ಎಷ್ಟಿಗೆ ಹೋಗಿದ್ದಂತ? ಅದೇ ಇಪ್ಪತ್ತೇಳುವರೆ ಆಯ್ತು ನೋಡ್ರಿ.